ಸರ್, ಎಲ್ಲವೂ ಸರಿ ಇಲ್ಲದೇ ಇದ್ದಾಗ ಆ್ಯಕ್ಚುಲಿ ಓಕೆ ನಾವೇ ಒಂದು ಸಿನಿಮಾ ಮಾಡೋಣ ಅಂತ ಆ್ಯಕ್ಚುಲಿ ಒಂದು ಪಣ ತೊಟ್ಟು ನಿಂತವ್ರು ನೀವು. ಸೊ ಅಂದರೆ ಸಾಕಷ್ಟು ಸುದ್ದಿಯಾಗಿದ್ದು ಆ ಸಾಲ ಅನ್ನೋ ಒಂದು ವಿಚಾರ. ಆ್ಯಕ್ಚುಲಿ ಅಂದರೆ ಪ್ರೇಕ್ಷಕರ ಜೊತೆಗಿನ ಒಂದು ಸಂಬಂಧದ ಆ ಒಂದು ಸಾಲ ನೀವು ಹೇಳಿದ್ರಿ. ಅಂದರೆ ಒಳ್ಳೆ ಸಿನಿಮಾ ಬರ್ತಾ ಇಲ್ವಲ್ಲ, ಒಳ್ಳೆ ನಟ ಬಟ್ ಯಾಕೆ ಒಳ್ಳೆ ಸಿನಿಮಾ ಬರಲ್ಲ ಅನ್ನುವಂತಹ ಒಂದು ತೊಡಕೇನಿತ್ತು, ಆ ಒಂದು ಸಾಲವನ್ನು ನೀವು ತೀರಿಸಿದ್ರಿ, ಅದನ್ನು ಹೇಳಿದ್ರಿ. ಬಟ್ ಫಿನಾನ್ಷಿಯಲಿ ಸಾಲ ಅಂತ ಬರೋದಾದರೆ ಎಷ್ಟು ಮಟ್ಟಿಗೆ ಅಂದರೆ ಬೆನಿಫಿಷಿಯಲ್ ಆಗಿದ್ದೀರಿ ಈಗ ಆಫ್ಟರ್ ಲೈಕ್ ಯುದ್ಧಕಾಂಡ ಚಾಪ್ಟರ್ 2 ಅಂತ?
ನಾನು ಅದನ್ನು ಪದೇ ಪದೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದನ್ನು ಸಾಲ ಮಾಡಿರೋದು ಯುದ್ಧಕಾಂಡ ಸಿನಿಮಾಗೋಸ್ಕರ ಅಲ್ಲ. ಅದು ಫಸ್ಟ್ ಒಂದು ಇಂಟರ್ವ್ಯೂನಲ್ಲಿ ಏನು ಸಾಲ ಅನ್ನೋ ವಿಚಾರ ಬಂತು, ಅದನ್ನು ದಯವಿಟ್ಟು ಗಮನಿಸಿದರೆ ಬರೀ ಸಿನಿಮಾ ಮಾಡೋದಕ್ಕೆ ನಾನು ಸಾಲ ಮಾಡಿರ್ತಕ್ಕಂಥದ್ದಲ್ಲ. ನಾನು ಹೇಳಿರೋದು, ನಾನು ಬಂದಿದ್ದು ಏನು ಕೈಯಲ್ಲಿ ಇಟ್ಕೊಳ್ದೆ, 1 ರೂಪಾಯಿ ಇಟ್ಕೊಳ್ದೆ ಬಂದು ಇವತ್ತು ಕೋಟಿಗಟ್ಟಲೆ ಸಾಲ ಪಡೆಯುವಂಥ ಕೆಪಾಸಿಟಿ ಇರೋಂಥ ವ್ಯಕ್ತಿ. ಅಂದರೆ ಅಷ್ಟು ಟ್ಯಾಕ್ಸ್ ಫೈಲ್ ಮಾಡಿರ್ತೀನಿ, ಅಷ್ಟು ಪ್ರಾಪರ್ಟೀಸು ಆಗಲಿ ಶ್ಯೂರಿಟಿ ಆಗಲಿ ಕೊಡೋದಕ್ಕೆ ಆ ಸಾಮರ್ಥ್ಯ ಇದ್ರೇ ಬೇರೆಯವ್ರು ನನಗೆ ಕೋಟಿಗಟ್ಟಲೆ ಹಣ ಕೊಡೋದಕ್ಕೆ ಸಾಧ್ಯ. ಸೊ ಆ ಕೋಟಿಗಟ್ಟಲೆ ಸಾಲಗಳು ಪಡೆದಿದ್ದೀನಿ ಅಂತ ನಾನು ಹೇಳಿದ್ದು ಹೊರತು, ನಾನು ಬರೀ ಯುದ್ಧಕಾಂಡ ಸಿನಿಮಾಗೋಸ್ಕರನೇ ನಾನು ಸಾಲ ಮಾಡಿ ಅಥವಾ ಪ್ರಾಬ್ಲಮಲ್ಲಿದ್ದೀನಿ ಅಂತ ಹೇಳ್ಕೊಂಡಿರ್ತಕ್ಕಂಥ ವಿಚಾರ ಅಲ್ಲ. ಸಾಲ ಅನ್ನೋದು ಯಾವಾಗಲೂ it's a symbol of growth. ನಾನು ಏನೂ ಮಾಡದೆ ಬಂದಿದ್ದ ದುಡ್ಡಲ್ಲಿ ಸಾಕಪ್ಪ ಅಂತ ಮನೇಲಿ ಕೂತ್ಕೊಂಡ್ರೆ ಆಗಲ್ಲ. ನಾನು ಮತ್ತೆ ಒಂದು ಫರ್ದರ್ ಗ್ರೋತಿಗೆ ಯಾವಾಗ ನಾನು ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡೋಕೆ ಹೋಗ್ತೀನಿ, ಅದು be it cinema, be it other business, ಬೇರೆ ಎಲ್ಲ ಆಗಿರ್ಬೋದು. ಸೊ ಅವೆಲ್ಲ ವಿಚಾರಗಳು ಕನ್ಸಿಡರ್ ಮಾಡಿ ಸಾಲ ಅನ್ನೋದಿದೆ ಹೊರತು, but as individually considered for Yuddhakanda, Yuddhakanda ನಾನು ಏನು ಹಾಕಿದೆ ಅದು ನನಗೆ ಬಂದಾಗಿದೆ.